Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ಚಾ ಇಟ್ಟಿನಿ ರೀ, ಇಲ್ಲಿ ಹಾಲು ಬಿಸಿ ಮಾಡಿ ನಿನ್ನ ರಾತ್ರಿ ಬಿಸಿ ಮಾಡೀನಿ ರೀ. ಈಗ ಎದ್ದು ಮತ್ತೆ ಬಿಸಿ ಮಾಡಕ್ಕೆ ಹೋಗೀನಿ, ಹೊಡೆದ ಹೋಗ್ಯಾರ ಹಾಲು ಕೆಟ್ಬಿಟ್ಟು ನೋಡಿರಿ. ಈಗ ಚಹಾ ಕುಡಿದಿರಿ ನಾವು. ಚಹಾ ಕುಡಿದು ಬೇಳೆ ಸಾರು ಮಾಡಿಲ್ಲ ರೀ ನಾನು. ಚಿಕನ್ ಪಲ್ಯ ಇತ್ತು, ಅದು ರಾತ್ರಿ ಬೆಳಿಗ್ಗೆ ಅದು ಆಗೋತ್ರಿ. ಆಮೇಲೆ ಮೀನು ಸಾರು ಮಾಡಿದೆ, ಅದು ಆತು, ಬರೀ ಇದಾಗೈತ್ರಿ. ಬೇಳೆನ ಹಾಕಿಲ್ಲ ನಾನು. ಬೇಳೆ ಸಾರು ಇರಲ್ಲ ಅಂತೇಳಿದ್ರೆ ಊಟನ ಮಾಡೋಕೆ. ನಿನ್ನೆ ಪಾಲಕ್ ಪಲ್ಯ ಒಳಗೆ ಕಲಸ್ಕೊಂಡು ಅನ್ನ ಉಂಡಿನಿ ನಾನು. ಬೆಂಡೆಕಾಯಿ ಅದಾವೆ ರೀ, ಬೆಂಡೆಕಾಯಿ ಪಲ್ಯ ಒಂದಿಷ್ಟು, ಇದು ಬೇಳೆ ಸಾರು ಒಂದಿಷ್ಟು ಮಾಡ್ತೀನಿ. ಇದು ಮಾಡ್ಬೇಕಂತಂದ್ರೆ ಒಣ ಕೊಬ್ಬರಿ ಹಂಗೈತ್ರಿ. ನಮ್ಮ ಅರ್ಶಿನ ಫಂಕ್ಷನ್ ಒಳಗೆ ಬಂದಿದ್ದು ಒಣ ಕೊಬ್ಬರಿ ಐತ್ರಿ, ಬೆಲ್ಲ ಐತ್ರಿ, ಆಮೇಲೆ ಉತ್ತತ್ತಿ, ಅಂಟು, ಆಳ್ವಿ ಅವೆಲ್ಲ ಹಂಗೆ ಅದಾವ ರೀ. ಅದಕ್ಕೆ ಒಂದು ಸ್ವಲ್ಪ ನಾನು ಮಾಡಿಡ್ಬೇಕಂತ ತಿಂತಾವೆ ಹುಡುಗರು, ನಮ್ಮ ಮನೆಯವರು ಜೀವ್ರಿ, ಅದಕ್ಕೆ ತಿಂತಾವಂತ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಆಮೇಲೆ ಮಾಡ್ತೀನಿ ರೀ. ಸ್ವಲ್ಪ ಪಲ್ಯ ಅದು ಮಾಡಿಟ್ಟು. ಬೆಂಡೆಕಾಯಿ ನೋಡ್ರಿ ಎಷ್ಟು ತಾಜಾ ಅದ ರೀ. ಅದೇ ಮೊದಲು ಬೇಳೆ ಹಾಕ್ತೀನಿ, ಬೇಳೆಗೆ ಹಾಕಿ ಆಮೇಲೆ ಟಿವಿ ನೋಡ್ಕೊಂತ ಕುಂತಾರೆ ಅಮ್ಮ ಮೊಮ್ಮಗ. ಆಸಿಫು ಚಹಾ ಕೊಟ್ಟೆ, ಚಹಾ ಕುಡ್ದಾರಿ. ಬಿಸ್ಕಿಟ್ ಕೇಳ್ದೆ, ಬಿಸ್ಕಿಟ್ ಇಲ್ಲಪ್ಪ ಅಂದೆ, ಬೇಯಕತ್ತಾನ ರೀ. ಬಿಸ್ಕಿಟ್ ತಂದಿಡಬಾರ್ದನ ಅಂತ ಅದಕ್ಕೆ ಹೋಗಿ ಪನೀನ ತೊಗೊಂಬೋಗು ಅಂತ ಹೇಳಿದೆ ರೀ. ಬಿಸ್ಕಿಟ್ ಇಲ್ಲ ತೊಗೊಂಬೋಗು ಅಂತ ಹೇಳಿ ಬೈತಾನೆ ರೀ. ಅದಕ್ಕೆ ನನಗೆ ಕೆಲ್ಸಕ್ಕೆ ಹೋಗಕ್ಕೆ ಮನ್ಸು ಆಗಂಗಿಲ್ಲ ಅಂತಾನೆ ರೀ. ಏನು ಮಾಡ್ಬೇಕು ಹೇಳ್ರಿ ಹಂಗಂದ್ರೆ. ಏನು ಹುಡುಗರು ದೊಡ್ಡ ಅದು ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಂಗಿಲ್ಲ ರೀ, ಸಂಭಾಳ್ಸ್ಕೊಂಡು ಹೋಗೋದಲ್ರಿ. ಸ್ವಲ್ಪ ಪಾಲಕ್ ಪಲ್ಯ ಐತಿ, ಬಿಸಿ ಮಾಡ್ತೀನಿ ರೀ ನಂದಿಟ್ಟು. ಎಷ್ಟೊಂದು ಹಾಲು ಅದ ನೋಡ್ರಿ, ಕೆಟ್ಬಿಟ್ರಿ ಹಾಲು. ಅದೊಂಥರ ಬೇಜಾರಾತ್ರಿ. ಬೇಳೆ ಸಾರಿಗೆಲ್ಲ ಹಾಕಿದೆ ನೋಡ್ರಿ ನಾವು. ಇಷ್ಟೆಲ್ಲ ಹಾಕಿ ಮತ್ತು ಇದು ಬದ್ನಿಕಾಯಿ, ಆಲೂಗಡ್ಡೆ, ಸೌತೆಕಾಯಿ ಏನಿದ್ರು ಹಾಕ್ಬಿಡ್ತೀನಿ ರೀ ನಾನು. ತರಕಾರಿ ಏನಿತ್ತಂದ್ರೆ ಇವಾಗ ಹುಡುಗರಿಲ್ಲಲ್ರಿ, ಹಂಗೆ ನಾನು ತರಕಾರಿ ಜಾಸ್ತಿ ತಂದೆ ಅಲ್ರಿ. ಈಗ ಬೆಂಡೆಕಾಯಿ ಅಷ್ಟು ಅದಾವು, ಬೆಂಡೆಕಾಯಿ ಹಾಕಂಗಿಲ್ಲ ರೀ. ಈಗ ಇಷ್ಟು ಹಾಕಿ ಸ್ವಲ್ಪ ಬೇಳೆ ಹಾಕಿ ಮಾಡಿಬಿಡ್ತೀನಿ ರೀ. ಇಲ್ಲಿ ಬೆಂಡೆಕಾಯಿ ಹುರಿಯಾತ್ತಾರೆ ನಾನು. ಬೆಂಡೆಕಾಯಿ ಹುರಿದು ಬೆಂಡೆಕಾಯಿ ಪಲ್ಯ ಮಾಡಿದೆ. ನಮ್ಮ ಮೊನ್ನೆ ನಮ್ಮ ಪಾತಿ ಮಕ್ಕಳು ಚಂದ ಮಾಡಿದ್ರಿ ಪಲ್ಯ, ಮಸ್ತ್ ಮಾಡಿದ್ಲು ನೋಡ್ರಿ ಆಕಿ. ಎಷ್ಟು ಟೇಸ್ಟ್ ಆಗಿತ್ತು ಅಂತ ಹೇಳಿದ್ರೆ ಆಕೆ ನೀರು ಹಾಕ್ತಾಳ್ರಿ, ಅಮ್ಮ ನೀರು ಹಾಕಬೇಡ ಅಂತಾರೆ ರೀ. ನೀರು ಹಾಕ್ಬೇಡ್ರಲ್ಲ ಒಳೆ ಆಕೈತೆ ಪಲ್ಯ ಅಂತಾರೆ. ಆದ್ರೆ ಅವ್ರು ಮಾಡಿದ್ದು ಭಾರಿ ಆಗೈತೆ ರೀ ಅದು. ನಾನು ಹಂಗೆ ಮಾಡ್ಬೇಕಂತ ನೋಡ್ಕೊಂಡೆ, ಆದ್ರೆ ಅಮ್ಮ ನೀರು ಹಾಕಿದ್ರೆ ಉಣ್ಣಂಗಿಲ್ಲ ರೀ ಅವ್ರು, ಬೇಡ ಅಂತಾರೆ ಅವ್ರು. ಮೊದಲೆಲ್ಲ ಹಂಗೆ ಮಾಡ್ತಿದ್ದೆ ರೀ ನಾನು, ನೀರು ಹಾಕ್ಬೇಡ್ರಲ್ಲ ಒಳ ಆಕೈತೆ ಅದು ಪಲ್ಯ ಅಂತಾರೆ. ಹಾಗಾಗಿ ಸುಮ್ಮನೆ ನಾನು ಒಗ್ಗರಣೆ ಕೊಟ್ಬಿಡ್ತೀನಿ ರೀ ಎಣ್ಣೆಯಾಗ. ಬಾಬಾರ್ ಬಂದರೆ ಅವ್ರಿಗೆ ಚಹಾ ಕೊಟ್ಟೆ ನಮ್ಮ ಬಾಬಾರ್ದು. ಆಮೇಲೆ ಸಾರು ಒಗ್ಗರಣೆ ಕೊಟ್ಟೆ ರೀ, ಸಾರು ಆಯ್ತು, ಇದು ಬೆಂಡೆಕಾಯಿ ಪಲ್ಯ ಆಯ್ತು, ಅನ್ನ ಐತ್ರಿ ಸ್ವಲ್ಪ, ಇದನ್ನ ಒಗ್ಗರಣೆ ಹಾಕಬೇಕು. ಮದುವೆ ಐತ್ರಿ ಅಲ್ಲಿ ಒಂದು ಕಡೆ ಇವತ್ತು. ಅದಕ್ಕೆ ಅಮ್ಮ ಹೋಗಂತ ಬರುವ ಅನ್ನಕತ್ತಾರೆ. ಅಂದ್ರೆ ನಮ್ಮ ಬಾಬಾರು ಎಲ್ಲರೂ ಬರ್ತಾರಂತೆ, ನಮ್ಮ ಅಪ್ಪಾರು ಎಲ್ಲರೂ. ಹಾಗಾಗಿ ನಾವು ಹೋಗಂತ ಬರ್ಮ ಅಂತ ಹೇಳಿದ್ರೆ ಅಮ್ಮಾಗ ಹ್ಞೂ ಹೋಗಂತ ತಗೋ ಅಂದ್ರೆ ಹೋಗಿ ಬರ್ತೀರಿ ಇವತ್ತು ದಾವತಿ ಮಧ್ಯಾಹ್ನ ಅಲ್ಲೇ. ಹಾಗಾಗಿ ಸ್ವಲ್ಪ ಅನ್ನ ಒಗ್ಗರಣೆ ಹಾಕೊಂಡು ಈಗ ನಾಷ್ಟ ಮಾಡಿಬಿಡ್ತೀರಿ ಲೈಟಾಗಿ. ನಾಷ್ಟ ಮಾಡಿ ಈಗ ರೊಟ್ಟಿ ಅದು ಮಾಡ್ಬೇಕಂತ ಮಾಡಿದ್ದೆ ಮತ್ತು ನಾ ಬೆಂಡೆಕಾಯಿ ಪಲ್ಯ ಅದೆಲ್ಲ ಮಾಡಿ ಮತ್ತು ರೊಟ್ಟಿ ಮಾಡಂಗಿಲ್ಲಪ್ಪ, ಅಲ್ಲಿ ಅಲ್ಲಿ ಹೋದ್ವಿ ಅಂತ ಹೇಳಿದ್ರೆ ಮತ್ತೆ ಯಾಕೆ ರೊಟ್ಟಿ ಮಾಡೋದು. ಸ್ವಲ್ಪ ಅನ್ನ ಸ್ವಲ್ಪ ಐತ್ರಿ ಅದು, ಅನ್ನ ಭಾಳ ಇಲ್ಲ, ಒಂದಿಷ್ಟು ಹಾಕಿ ಒಗ್ಗರಣೆ ಹಾಕಿ ಇಟ್ಬಿಡ್ತೀನಿ. ಮತ್ತು ಆಸಿಫಿಗೂ ನಮ್ಮ ಮನೆಯವ್ರಿಗೂ ಬೇಕಲ್ಲ. ಇಲ್ಲ ನೋಡ್ರಿ, ನಮ್ಮ ಗಿಡದಾಗ ಹೂವು ಎಷ್ಟು ಬಿಟ್ಟವ್ರಿ. ಆ ಬಲ್ಲೆ ಟೈಮ್ ಅಲ್ಲಿ 1:30 ಆತ್ರಿ.
ಬೇಕ ಬೋಲೆ ನೈ ಕಾಯಸ.
ಮದ್ವೆ ಅಂತ ಹೇಳಿದ್ರೆ ಬೆಳಗ್ಗಿನ ಆಗ್ತದೆ, 10:30 11 ಗಂಟೆ ಅಂದ್ರೆ ಮದ್ವೆ ಅಕ್ಕಿ ಕಾಳು ಬಿದ್ದು ಬಿಡ್ತಾವ್ರಿ. ಹಾಗಾಗಿ ಸ್ವಲ್ಪ ಜಲ್ದಿ ಹೋಗ್ತಾರೆ ಮದ್ವೆಗೆ. ಒಲಿ ಇದ್ದಾಗ 1 ಗಂಟೆ 1:30 ಮೇಲೆ ಹಿಂಗೆ ಹೋಗ್ತಾರೆ. ನಾನಂತೂ ಇದು ಸೀರೆ ಇದು ಬ್ಲೌಸ್ ಎಲ್ಲ ರೆಡಿ ಆಗೀನಿ ರೀ. ನಾನು ತಲೆ ಬಚ್ಕೊಂಡು ಅಮ್ಮನ ತಲೆ ಬಚ್ಕೊಂಡಾರ, ಸೀರೆ ಉಟ್ಕೊಂಡಿಲ್ಲ ರೀ ಇನ್ನು.
ಇನ್ನು ಉಟ್ಕೊಂಡಿಲ್ಲ, ಉಟ್ಕೋಬೇಕೀಗ.
ಬೆಳಗ್ಗೆ ಜಳಕ ಮಾಡಿ ಉಟ್ಕೊಂಡಿದ್ದು ಐತ್ರಿ ಅವ್ರದ್ದು. ಅವ್ರ ಸೀರೆ ಒಂದು ಚೇಂಜ್ ಮಾಡ್ತಾರೆ ಈಗ. ನಾವು ಆ ಬಲ್ಲಿ ಉಪ್ಪಣಿಸ್ಕೊಂಡು ಅತ್ತಿ ಸೊಸೆ ಇಬ್ಬರು ಹಾಕ್ಕೊಂಡಿರಿ ತಲೆ ಒಳಗೆ ಒಂದಿಷ್ಟಿಷ್ಟು ನಮ್ಮ ಗಿಡದಾಗೇನು.
ಹಾಕ್ಯಂದ್ರಿ. ಹ್ಞೂ.
ಈಗ ಹೋಗನ್ರಿ ನಾವು. ಅಮ್ಮ ನೀರಿನ ಬಾಟ್ಲಿ ತೊಗೊಂಡ್ರಿ ಐದು ಸಸಿಗೆ ಅವ್ರು ನೀರವು. ಅಲ್ಲಿಯೂ ನೀರು ಭಾಳ ಇದಾಗಿರ್ತಾವ್ರಿ ಈಗ ಬ್ಯಾಸ್ಗೆ ಅಲ್ರಿ, ಬಿಸಿ ಬಿಸಿ ಇರ್ತಾವೆ. ಹಾಗಾಗಿ ಒಂದು ತಣ್ಣ ನೀರು ಬಾಟ್ಲಿ ತೊಗೊಂಡು ಅಮ್ಮ ರೆಡಿ ಆದ್ರಿ. ಅದು ಹೊನ್ನಾವರದಾಗಿಂತ ತೊಗೊಂಬಂದು ಸೀರೆ ಉಟ್ಕೋಬೇಕಂತ ತೆಗೆದ್ರಿ ಪಾಪ ಅವರು. ಅದು ಎಲ್ಲ ಇಳಿಕೆ ಹಾಕೈತ್ರಿ. ಅದನ್ನು ಪೀಕೋ ಪಾಲ್ಸ್ ಮಾಡಿಸಿ ಎಲ್ಲ ಪಾಲ್ ಬ್ಯಾಡ ಬಿಡ್ರಿ, ಪೀಕೋರ ಮಾಡಿಸಿದ್ರೆ ನಡೀತಿತ್ತದು.
ಪಿಕೋ ಮಾಡ್ಸೋದು ಪಾಲಸ್ ಮಾಡ್ಸಿಲ್ಲ.
ಅವ್ರೇನು ಚೈನ್ ಹಾಕೊಳಂಗಿಲ್ಲ ಏನಿಲ್ಲ, ಅವ್ರಿಗೆ ಸಿಗಂಗಿಲ್ಲ ರೀ ಅದು.
ಹೋಗಯ್ಯಪ್ಪ, ಇಲ್ಲಿ ಚೈನ ಹುಟ್ಟ ಸತ್ತಿಲ್ಲ, ಸುಡ್ಗಾರ್ ಕಂಡಿಲ್ಲ.
ಅಲ್ಲ ಹೇಳ್ತಿದ್ದೇನೆ ರೀ ನಾನು. ಮೊದಲು ಹಾಕ್ಯಂಡ್ರಲ್ಲನ್ರಿ ನೀವು?
ಮೊದಲು ಲಗ್ನದಾಗ ಮೊದಲು ಹಾಕ್ಯಂದಿದ್ದ ಅಷ್ಟ.
ಮತ್ತು ಬಿಡ್ರಲ್ರಿ. ಮತ್ತು ಹುಟ್ಟ ಮೊದ್ಲು ಅಂತಂದ್ರೆ ಹುಟ್ಟ ಮೊದ್ಲು ಯಾರು ಹಾಕ್ಯಂತಾರಮ್ಮ, ಎಲ್ಲರೂ ಹುಟ್ಟಿದ ಮೇಲೆ.
ಹುಟ್ಟ ಕರೆಯಕತ್ತಿದ್ರು ರಿಕ್ಷಾದಾಗ.
ಹಾಂ ಬರ್ರಿ ಬರ್ರಿ ಹೋಗನ್ರಿ. ಹಾಂ ಬಂದ್ವಿ ಬಂದ್ವಿ ರೀ.
ಅಯ್ಯ ಬಾ.
ರಿಕ್ಷಾದವ್ರು ಬಂದ್ರನ್ರಿ ನಮ್ಮ ಅಣ್ಣಾರು. ಅಮ್ಮೇನು ಇಲ್ಲೇ ಹಚ್ಕೊಂತಾರೇನ್ರಿ ಒಮ್ಮೆ ನಿಜ ಯಾವ್ದಕ್ಕೆ ಮಾದ?
ಏನು ಇವ ನಡ ಮುಂದಕ್ಕೆ ಬರಾಕತ್ತೆ, ನೀನು ಯಾಕೆ ಹತ್ತಿ ಬಿಡ್ತೀವ?
ಹಾಂ ಹೌದನ್ರಿ.
ಹ್ಞೂ.
ಇಂಥ ಸೀರೆ ಎಷ್ಟಾಗ ನೋಡುವ.
ಹೌದು.
ನಂದು ಸಣ್ಣ ಇದು ಹೊಲ್ದ ಬ್ಲೌಸ್. ಬಂದಿರಿಪ್ಪ ನಾವು ಇಲ್ಲಿ ಹಾಲಿಗೆ.
ಅದು ತುಂಬಬೇಕು ಕಣಕ.
ನಮ್ಮ ಸಫಿಯಾನ್ ಮದಿ ಮಾಡಿದಲ್ರಿ, ಅದೇ ಹಾಲ್ ರೀ ಇದು ತಾಜ್ನಗರದಾಗ. ನಾನು ಅಮ್ಮ ಬಂದು ನಮ್ಮ ಅಪ್ಪಾರ ಬರಾಕತ್ತಾರಂತ ಫೋನ್ ಹಚ್ಚಿದ್ದು, ಇನ್ನೂ ಆಗಿಲ್ಲ ಬರ್ರಿ ಮಾರು, ಯಾವಾಗ ಬರ್ತಾರೇನ್ರಿ ಅವ್ರು. ಇಲ್ಲಿ ಹಾಲ್ನೊಳಗೆ ಬಂದಿವ್ರಿ ನಾವು. ಅಮ್ಮ ಮ್ಯಾಲ ಹತ್ತಕ್ಕಾಗಲ್ಲಲ್ರಿ, ಅದಕ್ಕೆ ನಮ್ಮ ಅಪ್ಪಾರ ಬಂದ್ಮೇಲೆ ನಾನು ಹೋಗ್ತೀನಿ ಅವ್ರು ಕೂಡ. ಇಲ್ಲಿ ಅಮ್ಮ ಕುಂದ್ರಸೀನಿ ರೀ, ಚುಮ್ಮರಿ ಕೊಟ್ಟು ಇಸ್ಕೊಂಬಂದು ಕೊಟ್ಟಿನ್ರಿ ಇಲ್ಲ ಅಮ್ಮ.
ಸುಮಾರು ತಿನ್ನಕತ್ತೆ ನೋಡು.
1.5 ಚುಮ್ಮರಿ ತಿನ್ನಾರ ನೀವು. ಚಾ ಇಸ್ಕೊಂಬರಲ್ರಿ ಅಲ್ಲಿ?
ಹಾಂ.
ಇಲ್ಲ ಐತ್ ನೋಡ್ರಿ ನಮ್ಮ ಅಪ್ಪ ರೀ. ನಮ್ಮ ಅಪ್ಪಾರ ಮಗನ ಮದ್ವೆ ರೀ ಇವತ್ತು. ಒಲಿಮ ಐತ್ರಿ, ನಿನ್ನ ಮದ್ವೆ ಆಯ್ತು ಮೊನ್ನೆ.
ಹಾಯ್.
ಆರಾಮಿದ್ರಲ್ರಿ?
ಹಾ, ಆರಾಮ. ನೀವು?
ನಾವು ಆರಾಮದೀವ್ರಿಪ್ಪ. ಮಸ್ತ್ ಕಾಣತ್ರಿ ನೋಡಪ್ಪ ಮಡಿ ಉಟ್ಕೊಂಡ.
ಭಯ್ಯ ತಗೊಂಬಂದಾನ್ರಿ.
ಸಸಿ ಬರಾಕತ್ತ, ಸಸಿ ತೊಗೊಂಬಂದಾರನ್ರಿ.
ಹ್ಞೂ ಭಯ್ಯ.
ಹಾಂ ಚಂದ ಐತಿ ನೋಡ್ರಿ. ಇವರು ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ, ಅಕ್ಕಿ ಆಲೂರ್ಲಿಂತ ಬಂದಾರಂತ ನೋಡ್ರಿ.
ಹ್ಞೂ, ಅಕ್ಕಿ ಅಲ್ಲ. ಹ್ಞೂ, ಆರಾಮ.
ಆರಾಮಿದಿರಲ್ರಿ? ನಮ್ಮನ್ನ ಬಂದು ಗೊತ್ತು ಹಿಡಿದು ಮಾತಾಡ್ಸಿದ್ರಲ್ರಿ, ಖುಷಿ ಆಯ್ತು ನಮ್ಗೆ.
ಹ್ಞೂ, ಮಾತಾಡ್ತೀನಿ.
ಎಲ್ಲ ಅನಿಸ್ತ್ರಿಪ್ಪ, ಗೊತ್ತು ಹಿಡಿದ್ರಲ್ರಿ, ಅದು ಖುಷಿ ಆಯ್ತು ನನಗೆ.
ನಾ ಅಲ್ಲಿಂದ ನೋಡಿದ್ರಿ ನಿಮ್ಗೆ.
ನಿಮ್ಮ ಚಾನೆಲ್ ದಿನ ನೋಡ್ತೀನಿ.
ಹೌದನ್ರಿ? ಹಾಂ, ಚಲೋ ಆಯ್ತು ರೀ.
ಮಾತಾಡ್ಸ.
ಆರಾಮ ನೋಡ್ರಿ, ಸಪೋರ್ಟ್ ಮಾಡ್ರಿ, ನಿಮ್ಮೆಲ್ಲರ ಸಪೋರ್ಟ್ ಐತಿ ಅಂತ ನಾವು ಇರೋದ್ರಿ. ಹ್ಞೂ ಹಾಂ. ಈಗ ನಮ್ಮ ಪರಿತಾಪ ಬಂದ್ರಿ, ನಮ್ಮ ಪರಿತಾಪ ನಾನು ಕೂಡ ಹೋಗ್ಬಿಡ್ತೀರಿ ಮೇಲೆ. ನಮ್ಮವ್ರು ಇನ್ನೂ ಬರೋಲ್ರಿ ಯಾರು, ಇನ್ನೂ ಲೇಟಾಗಿ ಬರ್ತಾರೇನ್ರಿ ಅವರು. ಬರ್ರಿ ಅಪ್ಪ ಹೋಗನ್ರಿ ಅಂತ ಹೇಳಿದ್ರಿ, ಬರಾಕತ್ತಾರೆ ಅವ್ರು. ಅನಸ್ ನೋಡ್ರಿಪ್ಪ ನಮ್ಮ ಅಪ್ಪ ರೀ, ಯಾಸ್ಮೀನ್, ತಮ್ಮನ್ನ, ಸನಾ, ಆಮೇಲೆ ನಮ್ಮ ಹೀರುಗುಂಡ. ನೀರ್ ನೋಡ್ರಿ ಗಿಡ್ಡಮ್ಮ. ಈಗ ಮತ್ ಮ್ಯಾಲ ಹೋಗಕತ್ತೀರಿ, ಮತ್ ನೋಡ್ರಿ ಕರೆದ್ರಲ್ರಿ ಒಲ್ಲೆ ಅಂದ್ರೆ ಯಾಕೆ ಬರಾಕತ್ತೀರಿ? ನೋಡ್ರಿ ನೋಡ್ರಿ, ಮತ್ ಹೊಳ್ ನೋಡ್ಬ್ಯಾಡ್ರಿ. ಎಲ್ಲಾರು ಇಲ್ಲಿ ಒಂದು 100ಕ್ಕೆ 100% ಎಲ್ಲಾರು ವಿಡಿಯೋ ನೋಡೋರು ಇರೋದ್ರಿ, ಅಷ್ಟ್ರ ಅವ್ರ ಅದಾರ ಇಲ್ಲಿ. ಆಯ್ತು, ಆರಾಮ ಇದ್ದೀರಿಲ್ರಿ ಬೇ? ಅಮ್ಮ ಆರಾಮ್ ಮಾತಾಡ್ಕೊಂತ ಕುತ್ಕೊಂಡ್ಬಿಟ್ಟಾರ. ಹಾಂ ಹಾಂ ರೀ, ಆಯ್ತು ರೀ, ಊಟ ಆಯ್ತು. ನಮ್ಮ ರಿಕ್ಷಾದವ್ರು ಪಾಪ ನಿಂತ್ಕೊಂಡಾರ ಇಲ್ಲಿ, ಕರ್ಯಾಕತ್ತಾರ ಹಿಂದ ನಿಂತ್ಕೊಂಡ್ರಿ ರಿಕ್ಷಾದವ್ರಿ. ಹಾಂ, ನಮ್ಮ ಗಿಡ್ಡಮ್ಮ ಬಂದ್ಲರಿ. ದೊಡ್ಡ ಗಿಡ್ಡ ಏನ್ ಮಾಡತ್ತಿತ್ತ ನಿಮ್ಮಮ್ಮ? ಹೊಲ್ಯಾಕತ್ತಿದ್ರನ? ಅಪ್ಪ ಈಗ ಬಂದ್ರಿ? ಈಗ ಗೋಲ್ಗಪ್ಪ ಕೊಡ್ಸಾಕತ್ತಾರ್ರಿ ಅಪ್ಪ ರೀ.
ಗೋಲ ಅಂತ ಬರ್ರಿ ನೀವು.
ಆಕಿಗೇನ್ರಿ, ನಮಗಲ್ರಿ. ಅಲ್ಲಿರಿಪ್ಪ, ನಾವು ಜೀರಾ ಕುಡಿತೀರಿ, ಜೀರಾ ರಿಕ್ಷಾದೊಳಗೆ ಕುತ್ಕೊಂಡು ಜೀರಾ ಕುಡ್ದು ಹೋಕಿರಿ ನಾವು.
ತೋತ್ರಿ ನೀವು.
ಅಲ್ರಿಪ್ಪ, ಬೇಡ ಬೇಡ ಬೇಡ, ಅಮ್ಮ ಕುತ್ಕೊಂಡ್ರೆ ಬರ್ರಿ ಅಲ್ಲಿ. ಹೋಗಿ ಬಂದಿರಿ ನಾವು ಮದ್ವೆಗೆ. ಹೋಗಿ ಬಂದು ಅಮ್ಮ ಮಕ್ಕೊಂಡ್ರಿ, ನಾನು ಕುತ್ಕೊಂಡಿನ್ರಿ. ಇದು ನಮ್ಮವ್ವಾರು ಇದಕ್ಕೆ ಹೋಗ್ಯಾರ, ಕೋಳ್ರಿಗೆ ಮದ್ವೆಗೆ ಹೋಗ್ಯಾರ, ಕೋಳ್ರಿಗೆ ಹೋಗ್ಯಾರ ನಮ್ಮವ್ವ ರೀ. ಅಲ್ಲಿ ಮರ್ದಾನ್ ಸಾಬ್ ಅಂತ ಸರ್ ಅದಾರ ರೀ ಅವರು. ಅವ್ರು ಫೋಟೋ ತಗ್ಸಿಂದಾರ, ನಮ್ಮ ಅವ್ವ ಕೂಡ ಫೋಟೋ ತೆಗ್ಸ್ಕೊಂಡು ನನ್ನ ವಾಟ್ಸಪ್ ಬಿಟ್ರು. ಅಂದ್ರೆ ನಂಬರ್ ಇತ್ತು ರೀ ಅವರು. ಫಸ್ಟಿಗೆ ನನ್ನ ಫೇಸ್ಬುಕ್ ನೋಡಿದ್ರೆ, ಆಮೇಲೆ ಕಡೆ ಯೂಟ್ಯೂಬ್ ನೋಡ್ತಾರೆ ರೀ, ನೋಡಿ ಸಪೋರ್ಟ್ ಮಾಡ್ತಾರೆ ಅವರು ನಮಗೆ ರೀ. ಅವ್ರು ಬಿಟ್ಟದ್ದು ನೋಡಿ ಖುಷಿ ಆಯ್ತು ನನಗೆ, ಅವರು ಮದುವೆ ಹೋಗ್ಯಾರಲ್ಲ ಅಂಥೇಳಿ ಅಂದ್ರಿ. ನೋಡ್ರಿ ಇಲ್ಲಿ ಅಪ್ಪ ಅಂಥೇಳಿ ಅಂತ ಕಳಿಸಿದ್ರು ಅವ್ರ ಫೋಟೋ ರೀ. ಅದು ಖುಷಿ ಆಯ್ತು. ಮತ್ತು ಅವರು ಮನೆಯವರು ಇದು ಆರಾಮಿದ್ದಿಲ್ಲ ರೀ ಪಾಪ, ಅವರು ತೀರಿ ಹೋದ್ರಿ. ಅದು ಒಂದು ಭಾಳ ಅಂದ್ರೆ ಭಾಳ ದುಃಖ ಕೊಡ್ತ್ರಿಪ್ಪ ನಮಗೆ ಅವಾಗ. ಎಷ್ಟು ದುಃಖ ಆಯಿತು ಅಂತ ಹೇಳಿದ್ರೆ, ಯಪ್ಪ ದೇವ್ರೇ, ಅವ್ರಿಗೆ ಆ ದುಃಖನ ಭರಿಸುವಂಥ ಶಕ್ತಿ ಆ ಮನೆಯವ್ರಿಗೆಲ್ಲರಿಗೂ ಕೊಡ್ರಿಪ್ಪ ಅಂತ ಬಿಡ್ಕೊಂಡು ನೋಡ್ರಿಪ್ಪ ನಾವು ದೇವ್ರಿಗೆ ರೀ. ಅಷ್ಟು ನೋವಾಗಿತ್ತು ರೀ ಪಾಪ. ಈಗ ಅವ್ರಿಗೆ ಅವ್ರು ನೋಡೋದ್ರೊಳಗೆ ಅಂತ ಹೇಳಿದ್ರೆ ನನಗೆ ಅವ್ರ ಮನೆಯವ್ರದ್ದು ಪ್ರತಿ ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದಾಗಿದ್ರು ಅಂತ ಹೇಳಿದ್ರೆ ಅವ್ರ ಮನೆಯವ್ರು ಅಷ್ಟು ಚಂದ ಇದ್ರಿ ಪಾಪ. ಸಣ್ಣ ಸಣ್ಣ ಮಕ್ಳು ರೀ, ಮಕ್ಳು ಎಟ್ಟದವ ಅಂತ ಹೇಳಿದ್ರೆ ಭಾಳ ಸಣ್ಣ ರೀ ನಮ್ಮ ಅಲ್ಲಿಶನ್ ಅದಲ್ರಿ, ಅಲ್ಲಿಶನ್ಕಿನ ಸಣ್ಣ ಮಕ್ಕಳು ನೋಡ್ರಿ. ಎರಡು ಹೆಣ್ಣು ಹುಡುಗರು, ಎರಡು ಹೆಣ್ಣು ಹುಡುಗರು ರೀ. ಅಷ್ಟಿಷ್ಟ ಅದಾರ ನೋಡ್ರಿ. ಒಂದು ಆಟ ಐತಿ ನಮ್ಮ ಅಲಿಶನ್ ಅಷ್ಟು, ಅದಕ್ಕಿಂತ ಸಣ್ಣದೊಂದು ರೀ. ಪಾಪ ಎರಡು ಹೆಣ್ಣು ಮಕ್ಕಳು ರೀ. ಇಲ್ಲೇ ಸುಮ್ಮನೆ ಮಕ್ಕೊಂಡಿದ್ದೆ, ಮಾವಿನ ಹಣ್ಣು ಮಾರಕ್ಕೆ ಬಂದಿದ್ರಿ. ನಮ್ಮ ಹುಡುಗರು ಮಾವಿನ ಹಣ್ಣು ಮಾವಿನ ಹಣ್ಣು ಅಂದ್ರು ರೀ. ಅವಾಗೆಲ್ಲ ಫಸ್ಟಿಗೆ ಸ್ಟಾರ್ಟಿಂಗ್ ಬಂದಾಗ ನಾವು ಭಾಳ ರೇಟ್ ಜಾಸ್ತಿ ಇದ್ವಿ ರೀ, ಹಾಗಾಗಿ ತೊಗೊಳಕ್ಕೆ ಹೋಗಿದ್ದಿಲ್ಲ. ಇವಾಗ ಅವ್ರು ಇರಲಿಲ್ಲ ಅಂತ ಹೇಳಿದ್ರೆ ನಾನು ಒಂದು ಬಾಕ್ಸ್ ಮಾವಿನ ಹಣ್ಣು ತೊಗೊಂಡು ಕೂತ್ಕೊಂಡಿನಿ ರೀ. ಸೀಕರ್ಣಿ ನನಗಂತೂ ತಿನ್ನೋಕ್ಕಾಗಲ್ಲ ರೀ, ಅಮ್ಮಾರು ತಿಂತಾರೆ ಸೀಕರ್ಣಿ, ಅವ್ರಿಗೆ ಮಾಡ್ಕೊಡ್ತೀನಿ ರೀ. ಚಲೋ ಅದಾವ ಅಂತ ಹೇಳ್ಕೊಟ್ಟಾರಿಪ್ಪ ಅವರು. ನೋಡ್ಬೇಕು ರೀ ಹೆಂಗೆ ಅದಾವ ಏನು ಗೊತ್ತಿಲ್ಲ ಅಂದಿರಿ. ಎಕ್ಸ್ಚೇಂಜ್ ಮಾಡಿದಿರಿ ಒಂದು ಡಬ್ಬಿಗಿನ ಒಂದು ಈ ಡಬ್ಬಿ ಒಳಗೆ ಸ್ವಲ್ಪ ಕಾಯಿ ಕಾಯಿ ಅಂತ ಇದ್ದಿದ್ದು ತೆಗೆದು ಅದ್ರೊಳಗೆ ಹಾಕಿ ಹಣ್ಣು ಅಂತವ ತೊಗೊಂಡೆ ನಾನು, ಕೊಟ್ರಿ ಅವ್ರು. ಯಾಕಂತೇಳಿದ್ರೆ ನಾವು ಎಲ್ಲ ಕಿರಿಕಿರಿ ಮಾಡಂಗಿಲ್ಲರಿಪ್ಪ, ಏನು ಸುಮ್ಮನೆ ತೊಗೊಂಬಿಡ್ತೀನಿ ರೀ ನಾನು. ರೇಟ್ ಅಷ್ಟೇ ಹೇಳ್ತೀನಿ ರೀ, ಇಷ್ಟು ಕೊಡ್ರಿ ಆಂಟಿ ಅಂತೇಳಿ ಅಂದ. ನಿಂದು ಕಿರಿಕಿರಿ ಇಲ್ಲ ಬಿಡುವ, ನಿನ್ನ ವ್ಯಾಪಾರ ನೀನು ತೊಗೊಂಬಿಡು ಅಂತಂದು ಕೊಟ್ರಿ ನನಗೆ ರೀ. ಅಂದ್ರೆ 300 ರೂಪಾಯಿ ರೀ ಇದು ಬಾಕ್ಸ್ ರೀ, 15 ಹಣ್ಣು ಐತ್ರಿ ಇದು. ಈಗ ಚಹಾ ಮಾಡ್ತೀನಿ ರೀ. ಟೈಮ್ ಆಲೆ 5 ಗಂಟೆ ಆಗಿ ಬಂತು. ಅಮ್ಮಗೆ ಎಚ್ಚರ ಎಚ್ಚರ ಆಗ್ಬಿಟ್ಟು ಅಂದ್ರೆ 4:30ಗೆ ಎದ್ದು ಬಿಡಿದ್ರು ಅವ್ರು. ಇವತ್ತು ಬುಧವಾರ ಐತಿ, ಜಲ್ದಿ ಹೋಗ್ಬೇಕು ಅಂಗಡಿಗೆ ಅಂತೇಳಿ ಅಂದ. ಮಳೆ ಮಾಡಾಗೈತಿ, ಮಳೆ ಮಾಡಾಗೈತಿ, ಮಳೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತೀನಿ. ಸ್ವಲ್ಪ ಮೊದಲು ಸಾರು ಮಾಡಿದೆ, ಮತ್ತು ಯಾರು ಉಂಡೇ ಇಲ್ಲ ರೀ ಅದನ್ನು. ನಮ್ಮ ಮನೆಯವ್ರು ಒಬ್ರು ಉಂಡಾರ, ಅನ್ನನೂ ಹಂಗೈತಿ. ಒಂದಿಷ್ಟು ಚಹಾ ಮಾಡಿ ಸಕ್ಕರೆ ಒಂದು ತೊಗೊಂಬಂದೆ ನಾನು. ಅದನ್ನು ಕುಲ್ಲ ಇಡ್ಬೇಕಂತ್ರಿ ಹಣ್ಣು ಒಂದು ಸ್ವಲ್ಪ ಒಂದು ನಾನು ಕಟ್ ಮಾಡ್ತೀರಿ ನೋಡೋಣ ಅಂಥೇಳಂದು. ಇವ ಹುಳಿ ಐತ್ರಿಪ್ಪ ಅಂತ ಹೇಳಿದೆ ನಾನು ಅವ್ರಿಗೆ. ಹೇಳಿದ್ರೆ ಇಲ್ಲ ಅದು ಕುಲ್ಲ ಇಡ್ರಿ, ನಾವು ಹಂಗೆ ಅಡಿಗೆ ಹಾಕಿರ್ತಾರೆ ಹಂಗೆ ಕೊಟ್ಬಿಡ್ತಾರೆ ನಮಗೆ, ನಾವು ಹಂಗೆ ಬಾಕ್ಸ್ ಬಾಕ್ಸ್ ತೊಗೊಂಬಂದ್ಬಿಡ್ತೀವಿ ಅಂತ ಹೇಳಕತ್ತಾರಿಪ್ಪ ಅವರು. ಹಣ್ಣು ನೋಡೋಕೆ ಮತ್ತು ಹಳದಿ ಎಷ್ಟು ಚೆನ್ನಾಗಿ ಕಾಣಿಸಾತವ್ರಿ ಅವು. ಸಂಜೆ ಮುಂದೆ ಸೀಕರ್ಣಿ ಚಪಾತಿ ಸ್ಪೆಷಲ್ ಮಾಡ್ಬಿಡ್ತೀನಿ ರೀ. ನಮ್ಮ ಇವರು ಫರೀದಾಪರ್ ಸಕ್ಕರೆ ಹಾಕ್ತಾರಂತ್ರಿ ಅದಕ್ಕೆ, ನಾವು ಬೆಲ್ಲ ಹಾಕ್ತೀವಿ. ಅವ್ರಂದ್ರೆ ಬೆಲ್ಲನ ಹಾಕ್ಬೇಕು ಅಮ್ಮ ಅವರು, ನಮ್ಮ ಅಮ್ಮರ ಊರಾಗೆಲ್ಲ ಬೆಲ್ಲನ ಹಾಕ್ತಾರೆ, ಇಲ್ಲಿ ಸಕ್ಕರೆ ಹಾಕ್ಬೇಕು ಇವ್ರಿಗೆ ಅಂತಂದ್ರೆ ಅವರು. ಇಲ್ಲ ಅಪ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಆಕೈತಿ ಅಂತ ಹೇಳಿದೆ. ಅಂದ್ರೆ ಕೇಳಿದ್ರಿ ಅವ್ರಿಗೆ, ಅಪ್ಪ ನೀವು ಹೆಂಗೆ ಮಾಡ್ತೀರಿ ಸೀಕರ್ಣಿ ಅಂತಂದು, ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ರೆ ಹೌದನ್ರಿ ಅಂತ. ಸೇಮ್ ರೀ, ಆದ್ರೆ ನಾವು ಬೆಲ್ಲ ಹಾಕ್ತೀವಿ, ಅವ್ರು ಸಕ್ಕರೆ ಹಾಕ್ತಾರೆ ಅಷ್ಟೇ ರೀ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಒಂದಿಷ್ಟು ಹಾಕೊಂತಾರೆ ಚಾ.
ನಾವು ಈಗ ಒಂದೆರಡು ದಿನ ಬೆಲ್ಲದ ಚೆನ್ನಾಗಿ ಕುಡಿಯಾಕತ್ತೀವಿ. ಬೆಲ್ಲದ ಚಾ ಟೇಸ್ಟ್ ಅನ್ಸಾಕತೈತ್ರಿ, ಯಾಕೆ ಗೊತ್ತಿಲ್ಲ. ಮೊದಲೆಲ್ಲ ಬೆಲ್ಲದ ಚೆನ್ನಾಗಿ ಕುಡಿತೀವಿ ರೀ ಬಿಡ್ರಿ ನಾವು. ನಮ್ಮ ಊರಾಗೆಲ್ಲ, ನಮ್ಮ ತವ್ರಿನೊಳಗೆಲ್ಲ ಬರೇ ಬೆಲ್ಲದ ಚಾ ಮಾಡ್ತಿದ್ರಿ ಅವಾಗ. ಬೆಲ್ಲದ ಚಾ ಅಂತ ಹೇಳಿದ್ರೆ ನಮ್ಗೆ ಕುಡ್ದು ಕುಡ್ದು ರೂಢಿ ಐತ್ರಿ ಬೆಲ್ಲದ ಚಾ. ಈಗ ಮತ್ತೆ ಬೆಲ್ಲದ ಚಾ ರೂಢಿ ಆದಂಗೆ ಆತ್ರಿ. ಇಲ್ಲ, ಸಕ್ಕರೆ ತೊಗೊಂಬರ್ಬೇಕು, ತಂದಿಲ್ಲ ನಾನು ರೀ, ಹೋಗೋಕ್ಕಾಗಿಲ್ಲ. ಹತ್ಲಾಗ್ಬಿಟ್ಟೈತ್ರಿ 5 ಗಂಟೆಕನೇ ಇವತ್ತು. ಯಾಕಂದ್ರೆ ಫುಲ್ಲು ಮಳೆ ಮಾಡೈತ್ರಿ. ಲೈಟ್ ನೋಡ್ರಿ, ಜಲ್ದಿನ 5 ಗಂಟೆಗೆ ಲೈಟ್ ಹಚ್ಬಿಟ್ಟಾರ ಇವತ್ತು.
ये चाहिए अभी है।
ಅಮ್ಮಾಗ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗಂತಡ್ರಿ ಮಂದೆ ನಾನು. ಇವ ಹೋಗಂಬ ಹಸೆ ಮೀನು ಅವು ಮತ್ತೆ ಅಂತ ಅನ್ನಕತ್ತಾರ್ರಿ. ಗಾಳಿ ಬಿಡ್ತಂದ್ರೆ ಮಳೆ ಹೊಕ್ಕೈತ್ರಿ. ಇದು ಇಲ್ಲ ಬಂತು ಅಂತ ಹೇಳಿದ್ರೆ ಕೆತ್ತಗಟ್ಟು ಬರತ್ರಿ ಮಳೆ. ನಾನು ಗ್ರಾಣಿ ಗಿರಣಿ ಏನು ಹಿಡ್ದೈತೆ, ನಮ್ಮ ಕತ್ಲಾಗ್ಬಿಟ್ಟೈತಲ್ಲ ಅನ್ನಕತ್ತೀನಿ ರೀ. ಗ್ರಾಣ ಹಿಡಿಯಕ್ಕೆ ಅಮಾಸಿ ಅಮಾಸಿ ಏನಿಲ್ಲ ರೀ, ಅಮಾಸಿ ಹುಣ್ಣಿಮೆ ಇರೋದಿನ ಹಿಡ್ದೈತ್ರಿ.
ಅಮಾಸಿ ಉಣಿಗೆ ಹಿಡಿಯೋದು ಬರಾಣ ಉಣಿಗೆ ಅಮಾಸಿ.
ಹೌದನ್ರಿ? ಹ್ಞೂ ಹ್ಞೂ ನೋಡ್ರಿ ಹೆಂಗಾಗೈತೆ. 5 ಗಂಟೆಗೆ ಐತೆ ನೋಡಿ, ಕರೆಕ್ಟ್ 5 ಗಂಟೆ 25 ನಿಮಿಷ ಆಗೈತೆ ನೋಡ್ರಿ ಟೈಮು. ಹೆಂಗಾಗೈತೆ ನೋಡ್ರಿ. ಕರೆಂಟ್ ಸಹಿತ ಹಚ್ಚಾರ ಇವತ್ತು, ಲೈಟ್ ಸಹಿತ ಹಚ್ಬಿಟ್ರೆ ಬೀದಿ ಲೈನ ರೀ. ನೋಡ್ರಿ 5:30 ಆತು ನೋಡ್ರಿ ಟೈಮ್. ಹಾಗಾದ್ರೆ ಹಿಡ್ಕೊಂಡು ಹಿಡ್ಕರ್ ನನ್ರಿ. ಈ ಕಡೆ ಕುಂದ್ರ ಬರ್ರಿ, ಮಳೆ ಜೋರು ಬರಾಕತ್ರಿ.
ಬೆಕ್ಕೈತವ ಇಲ್ಲಿ.
ಅದು ಟೈಮ್ ಮತ್ತು ಭಾಳ ಆಗಿಲ್ಲ ಇಲ್ಲ, ಅದಕ್ಕೆ ಮಳೆ ಮಾಡಕ್ಕೆ ಹೆಂಗೆ ಕತ್ಲು ಕತ್ಲಾಗೈತ್ರಿ ನೋಡ್ರಿ. ಮಳೆ ಬರಾಕತ್ತೈತಿ. ನಮ್ಮ ಮನೆಯವರೆಲ್ಲ ಸಾಮಾನು ತೆಗೆದ್ರಿ ಮೀನದು, ರಿಕ್ಷಾನ ಬೈತ್ರಿ ನಮ್ದು ಹೋಗಾಕೀಗ. ಮಳೆ ಜೋರು ಬರಾಕತ್ರಿ. ಮಾವಿನ ಹಣ್ಣು ಒಂದು ಹೆಚ್ಚಿ ನಾನು ನೋಡಿದ್ರಿ ಮಧ್ಯಾಹ್ನ ಹೆಂಗೈತೆ ಅಂತ ಅಂದು, ಸ್ವಲ್ಪ ಹುಳಿ ಇತ್ತು ರೀ ಅದು. ಹೇಳಿದ್ರಿ ಅವ್ರಿಗೆ ಕುಲ್ಲ ಇಡ್ಬೇಕ್ರಿ ಅಂತಂದು, ಹಾಗಾಗಿ ನಾನು ಕುಲ್ಲ ಇಟ್ಟೀನಿ ರೀ. ಅದನ್ನು ಕುಲ್ಲ ಇಟ್ಟಿದ್ದೆ ರೀ. ಈಗ ಸಿಕಣಿ ಮಾಡಣ್ರಿ. ಸ್ವಲ್ಪ ಹಳದಿ ಹಳದಿ ಜಾಸ್ತಿ ಹಳದಿ ಆಗಿದ್ದು ತೊಗೊಂಡು ಸಿಕಣಿ ಮಾಡ್ತೀನಿ. ನಮಗೇನು ಸಿಕಣಿ ಜಾಸ್ತಿ ಹೋಗಂಗಿಲ್ಲ ರೀ, ಹಾಗಾಗಿ ಸ್ವಲ್ಪ ಮಾಡ್ತೀನಿ. ಹೋದ್ರಿ ಅಮ್ಮ ಏನು ಕುಂದ್ರಂಗಿಲ್ಲ ರೀ ಅವ್ರು. ಸ್ವಲ್ಪ ಮಳೆ ನಿಂದ್ರದ ಅಷ್ಟು ನೋಡಕತ್ತಂತ್ರಿ. ಯವ್ವ ನಾನು ಮೊದಲು ಬಿಟ್ಟು ಬರ್ಬರ್ರಿ, ನೀವು ಬಿಟ್ಟು ಬಂದು ಮಾಡ್ಕೇಳಂತ್ರಿ ಅಂತ ಹೇಳಿದ್ರೆ, ಆಯ್ತು ಬರ್ಮ ಬಿಟ್ಟು ಬರ್ತೀನಿ ನೀವು ಮೊದಲು ಅಂತ ಹೇಳಂದ ಹೋಗಿ ಅವ್ರಿಗೆ ಕುಂದಿರಿಸಿ ಹಂಗೆ ಬಾಳೆಹಣ್ಣು ಬೇಕಾಗಿತ್ತು ರೀ. ಬಾಳೆಹಣ್ಣು ಅದೆಲ್ಲ ತೊಗೊಂಬಂದೆ ರೀ. ಸ್ವಲ್ಪ ಮಾಡ್ತೀನಿ ರೀ. ನೀವು ತಿಂತೀರ ಸಿಕಣಿ ರೀ?
ಚಿಕನ್ ತಿಂತಾರೆ ಮತ್ತೆ.
ತಿಂತೀರದಿಲ್ಲ ರೀ? ಸಾಕು, ಇಷ್ಟು ಮಾಡ್ಲೇನ್ರಿ? ಇಷ್ಟು
ಎಷ್ಟೆಲ್ಲ ಮಾಡಿ.
ಅಷ್ಟು ಮಾಡ್ತೀವಿ. ಅಷ್ಟು ಸಿಕ್ಕಣಿ ಚಪಾತಿ ಇವತ್ತು ಸ್ಪೆಷಲ್ ರೀ. ಹೊಸ್ದಾಗಿ ಮಾವಿನ ಹಣ್ಣು ಬಂದವ್ರಿ, ಮಾಡೋಣ. ಮಾವಿನ ಹಣ್ಣು ಸೀಸನ್ ಹೋಗೋದ್ರೊಳಗೆ ನಾವು ಸಿಕ್ಕಣಿ ಚಪಾತಿ. 6 ಮಾವಿನ ಹಣ್ಣು ರೀ, ಒಂದು 4 ಬಾಳೆಹಣ್ಣು ಇಟ್ಕೊಂಡಿನಿ ರೀ. ಭಾಳ ಹಾಕೋ ಅಂದ್ರೆ ಸ್ವಲ್ಪ ಹಾಕ್ತೀನಿ. ಬೆಲ್ಲ ರೀ, ಆಮೇಲೆ ಕಡೆ ಎಲೆಕಾಯಿ ಒಂದು 4 ಎಲೆಕಾಯಿ ಜಜ್ಜಿ ಹಾಕ್ಬೇಕು ರೀ. ಇದು ಕಸಕಸಿ ಹಾಕ್ಬೇಕಂತ್ರಿ. ಕಸಕಸಿ ಹಾಕಿದ್ರೆ ಇದು ಟೇಸ್ಟ್ ಭಾಳ ಆಗತ್ತಂತ್ರಿ ಸೀಕಣಿ. ಹಾಗಾಗಿ ಒಂದು ಪ್ಯಾಕೆಟ್ 10 ರೂಪಾಯ್ದು ಒಂದು ಪ್ಯಾಕೆಟ್ ಕಸಕಸಿ ರೀ. ಈಗ ನಾವೇನು ಮಾಡೋಣ ಅಂದ್ರೆ ಮಾವಿನ ಹಣ್ಣು ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡು ಹೆಚ್ಚಿಕೊಂಬಿಡೋಣ ರೀ.
ಈಗ ಮಾವಿನ ಹಣ್ಣು ಹಿಂಡಾಕತ್ತೀನಿ ರೀ ನಾನು. ಇವು ಹಿಂಗೆ ಮಾಡೋದು ನೋಡಿದ್ರಾಗ ನನಗೆ ತಿನ್ನಂಗಾಗಲ್ಲ ರೀ. ಮಾವಿನ ಹಣ್ಣು ಸಿಕಣಿ ಅದಕ್ಕಪ್ಪ ಅಂತ ಹೇಳಿದ್ರೆ ಇದ್ರ ಸಂಬಂಧ ನನಗೆ ಮಾವಿನ ಹಣ್ಣು ಸಿಕಣಿ ತಿನ್ನಂಗಾಗಲ್ಲ ರೀ. ನಮ್ಮೂರಾಗ ಅವಾಗೆಲ್ಲ ಮಾವಿನ ಹಣ್ಣು ಭಾಳ ಇದ್ದು ರೀ, ಜಗ್ಗ ಮಾವಿನ ಹಣ್ಣು ಇದು ಒಂದೇನ ಹೋಗೈತೇನ್ರಿ ಇದು ಮಾವಿನ ಹಣ್ಣು. ಇದು ಯಾಕೆ ಸ್ವಲ್ಪ ಇದಾಗೈತ್ರಿ, ಕಟ್ ಮಾಡ್ಬೇಕದ. ಅದಿಲ್ಲ ಬೇರೆ ತೊಗೊಂತೀನಿ ರೀ. ಈಗ ಬೆಲ್ಲ ಜಜ್ಜಾಕತ್ತೀನಿ ರೀ. ಬೆಲ್ಲ ಸಣ್ಣ ಪುಡಿ ಮಾಡಿ ಈಗ ಇದೇನು ಮಾವಿನ ಹಣ್ಣು ನಾನು ಇದು ಮಾಡಿನಲ್ರಿ ಹಿಂಡಿನೆಲ್ಲ ಇದ್ರೊಳಗೆ ಹಾಕೊಂಬಿಡ್ರಿ. ಈಗ ಈ ಬೆಲ್ಲ ಹಾಕೊಂಬಿಡ. ಈಗ ಇಲ್ಲಿ ನೋಡ್ರಿ ಬಾಳೆಹಣ್ಣು ಕಟ್ ಮಾಡಿ ಹಾಕಕತ್ತೀನಿ ರೀ ನಾನು. ಇದು ಹಾಕಿದ ಮೇಲೆ ಇದನ್ನು ಹಾಕ್ಬೇಕು ರೀ, ಏಲಕ್ಕಾಯಿ, ಆಮೇಲೆ ಕಡೆ ಕಸಗಸಿ, ಏಲಕ್ಕಾಯಿ ಜಜ್ಜಿ ಕಸಗಸಿ ಹಾಕ್ಬಿಡ್ತೀನಿ ರೀ. ಕಸಗಸಿ ಹಾಕ್ತಿದ್ದಿಲ್ಲ ರೀ ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಹಾಕ್ಬೇಕಂತ್ರಿ ಏನೋ ಟೇಸ್ಟ್ ಆಗುತ್ತಾ ಅಂತ ಹೇಳಾಕತ್ತಾರಿಪ್ಪ. ಹಾಗಾಗಿ ಕಸಗಸಿ ಒಂದು ಹಾಕ್ತೀನಿ ರೀ. ನೋಡಿ ಈಗ ಬಾಳೆಹಣ್ಣು ಹಾಕಿದ್ರಿ, ಒಂದು 3 ಬಾಳೆಹಣ್ಣು ಹಾಕಿದ್ರಿ ಸಾಕಂತೇಳಿ ಅಂದ್ರೆ. ಈಗ ಇವು ಏಲಕ್ಕಾಯಿ, ಆಮೇಲೆ ಕಡೆ ಇದು ಕಸಗಸಿ ಹಾಕ್ತೀನಿ ರೀ. ಕತ್ರಿಲ್ಲ ಐತೆ ಸಿಪ್ಪದು ಇಲ್ಲಿ ನೋಡ್ರಿ. ಇವಾಗ ಕಸಗಸಿ ಮತ್ತು ಇದು ಏಲಕ್ಕಿ ಕಾಯಿ ಪುಡಿ ಹಾಕಿದ್ರಿ ನಾನು. ಮಸ್ತಾಗಿ ನಮ್ಮದು ಸೀಕರ್ಣಿ ರೆಡಿ ಆತ್ರಿ. ಈಗ ಒಂದು ಗ್ಲಾಸ್ನೊಳಗೆ ಹಾಕ್ತೀನಿ, ಹಾಕಿ ತೋರಿಸ್ತೀನಿ ರೀ. ಅಂತೂ ಸೀಕರ್ಣಿ ಮಾಡಿ ಫ್ರಿಜ್ನಾಗ ಇಟ್ಟೀನಿ ರೀ, ಸ್ವಲ್ಪ ತಡೆ ಇರೋಲ್ದಾಕದಂತೆ ಅಂದು. ಈಗ ಚಪಾತಿ ರೀ, ಚಪಾತಿ ಮಾಡೋಕೆ ಇದು ಹಾಕೀನಿ ರೀ, ಉಪ್ಪು ಹಾಕೀನಿ ರೀ. ಚಪಾತಿ ಹಿಟ್ಟು ಸಾನ್ಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡು ನಾದ್ಕೊಂಬಿಡ್ತೀನಿ ರೀ. ಈಗ ಚಪಾತಿ ಮಾಡ್ಕೊಂಬಿಡಣ್ರಿಪ್ಪ, ಭಾಳ ಏನು ಮಾಡಂಗಿಲ್ಲ ರೀ, ಸ್ವಲ್ಪ ರೀ. ಅಮ್ಮ ಒಂದೆರಡು, ಇವ್ರಿಗೆ ಒಂದೆರಡು ಆದ್ರೆ ಸಾಕು. ಇಲ್ಲಿ ನೋಡ್ರಿ ಚಪಾತಿ ಎಲ್ಲ ಈ ಥರ ಮಾಡಿಟ್ಕೊಂಡಿನಿ ನಾನು. ಇವಕ್ಕೆಲ್ಲ ಎಣ್ಣೆ ಸವರಿ ಸ್ವಲ್ಪ ಹಿಟ್ಟು ಇದು ಮಾಡಿ ಹಿಂಗೆ ಮಡಿಚಿ ಲಟ್ಸ್ಬಿಟ್ಟು ಅಂದ್ರೆ ಮಸ್ತಾಗಿ ಉಬ್ಬಿ ಬರ್ತಾವೆ ರೀ ಚಪಾತಿ. ಇದು ನಮ್ಮ ನಸ್ರಿನ ಸ್ಟೈಲ್ ರೀ ಇದು ಚಪಾತಿ. ಆಕಿ ಮಾಡ್ತಾಳ್ರಿ ಹಿಂಗೆ ರೀ. ನಾವು ಮೂಲಿ ಮ್ಯಾಗ ಎಲ್ಲ ಮಾಡ್ತೀವಲ್ರಿ, ಹಂಗಲ್ಲ, ಆಕಿ ಈ ಥರ ಮಾಡಿಬಿಡ್ತಾಳ್ರಿ. ನಾನು ಇವಾಗ ಆ ಥರನ ಮಾಡ್ಬೇಕಂತಂದು ಎಲ್ಲವೂ ಮಾಡಿಟ್ಕೊಂಡೀನಿ ರೀ. ಆ ಥರ ಚಪಾತಿ ಮಾಡಿದ್ರೆ ನಾವು ಉಳ್ಳಿ ಮಾಡ್ಕೊಂಡು ಮಾಡಿದ್ರೆ ಮಸ್ತಾಗಿ ಉಬ್ಬಿ ಮತ್ತು ದಪ್ಪನ ಆಗಂಗಿಲ್ಲ ರೀ, ತೆಳ್ಳಗಾಗ್ತಾವೆ, ಚೆನ್ನಾಗಿ ಅನಿಸ್ತಾವೆ ರೀ, ಟೇಸ್ಟ್ ಅನಿಸ್ತಾವೆ ರೀ ಬ್ಯಾಳೆ ತಿನ್ನಾಕ ರೀ ಚಪಾತಿ ರೀ. ಹಾಗಾಗಿ ಇವತ್ತು ಆ ಥರ ಮೂಲಿ ಮ್ಯಾಗ ಮಾಡಿಲ್ರಿ, ಇಲ್ಲಂತಂದ್ರೆ ನಾವು ಮೂಲಿ ಮ್ಯಾಗ ಮಾಡೋದು ಭಾಳ ಜಾಸ್ತಿ ರೀ ಚಪಾತಿ ರೀ. ಇವತ್ತು ಹಂಗೆ ಬೇಡ ತಡಿ ಅಂತಂದು ನಾನು ಹಿಂಗೆ ಮಾಡಿದೆ ನೋಡಿರಿ. ಈ ಥರ ಚಪಾತಿ ರೆಡಿ ಆಗ್ತಾವೆ ರೀ. ಈಗ ನೋಡ್ರಿಪ್ಪ ಸೀಕರ್ಣಿ ಮಾಡಿದೆ ರೀ, ಚಪಾತಿ ಮಾಡಿದೆ. ಸ್ವಲ್ಪ ಅನ್ನ ಇಡ್ಬೇಕಂತ ಹೇಳಿದ್ರೆ ಬಿಸಿ ಅನ್ನ ಸ್ವಲ್ಪ ಐತೆ ಅನ್ನ ಅಂತಂದು ಬೇಳೆ ಸಾರು ಐತಿ. ನಮ್ಮ ಮನೆಯವ್ರು ತತ್ತಿ ತೊಗೊಂಬರಂತಡಿ, ಅದ್ರ ಚಪಾತಿ ಒಳಗೆ ಒಂದು 4 ಆಸಿಪ ನೀನು ಸೀಕರ್ಣಿ ಉಣ್ಣಂಗಿಲ್ಲ ಅಂತ ಅಂದು ಹೋದ್ರಿ. ಹೋಗಿ ಮತ್ತೆ ಚಿಕನ್ ತೊಗೊಂಬರ್ತೀನಿ ಅನ್ನಕತ್ತಾರೆ. ನಾವು ನೋಡ್ರಿ ಮಧ್ಯಾಹ್ನ ಚಿಕನ್ ತಿಂದು ಬಂದೀವ್ರಿಪ್ಪ, ಅಲ್ಲಿ ದಾವತ್ನೊಳಗೆ ಹೋಗಿರಿ, ಅವ್ರಿಗೆ ಮಾಡ್ಕೊಡ್ತೀನಿ ರೀ ತೊಗೊಂಬಂದ್ರು. ಅಮ್ಮ ಅವ್ರು ಊಟ ಮಾಡ್ತಾರೆ. ಎಲ್ಲಿದೆ ಸುಲ್ತಾನ?
ಎಲ್ಲಿ ಮನ್ಯಾಗ?
ಮನೆಗಿದ್ದೆ. ಏನು ಬಿಡು ಪಾಸ್ ಪಾಸ್ ಹಾಕತ್ತಿಲ್ಲ ಯಾಕ ಈಗ?
ಏ ಇಲ್ಲ ಮಾಮಿ, ಕೆಲ್ಸಿತ್ತು ಅದಕ್ಕ ಮನ್ಯಾಗಿದ್ದೆ.
ಹೌದನ? ಹ್ಞೂ ಸೀಕರ್ಣಿ ನೋಡಿ ಹೆಂಗಾಗೈತೆ.
ಹಾ.
ಚಲೋ ಐತೆ.
ಹ್ಞೂ.
ಮಸ್ತಾಗೈತೆ.
ಚಿಕನ್ ಪಲ್ಯ ಮಾಡಾಕಿಟ್ಟಿನಿಲ್ಲ, ಅನ್ನಕ್ಕೆ ಇಟ್ಟಿನಿ ರೀ. ಬಾಂಡೆ ಭಾಳ ಆಗ್ಯಾವ್ರಿಪ್ಪ, ಬಾಂಡೆ ತೊಳಿಬೇಕ್ರಿ ನಾನು. ಸಂಜೆ ಒಂದು ಮಳೆ ಬರಾಕೈತಂತಂದು ತೊಳೆಯಲ್ಲ. ಮತ್ತು ಈಗೆಲ್ಲ ಅಷ್ಟು ಆಗಿದ್ದು ರೀ. ನೋಡಿರಿ ನೀನು ಸೈ ಅಷ್ಟು ತಿಕ್ಕೊಂಬರ್ತೀನಿ ರೀ. ಇಲ್ಲಿ ನೋಡ್ರಿ, ಇವಾಗ ಊಟಕ್ಕೆ ಕೊಟ್ಟಿರಿ ನಾನು. ಚಿಕರಣಿ ಚಪಾತಿ ತಿನ್ಬೇಕಿಲ್ಮ? ಚಿಕರಣಿ ತೊಗೊಂಬಂದಿ ನೋಡ್ರಿ.
ಹ್ಞೂ, Sikar ne ಚಪಾತಿ.
ಚಿಕರಣಿ ಐತೆ ನೋಡ್ರಿ ಇಲ್ಲಿ. ಚಿಕನ್ ಪಲ್ಯ, ಚಪಾತಿ, ಶಿಕರಣಿ, ಅನ್ನ ರೀ, ಬೆಂಡೆಕಾಯಿ ಪಲ್ಯ, ಬೇಳೆ ಸಾರು, ಏನು ಬೇಕು ನೋಡ್ರಿ.